ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಶುಭ ನಮನಗಳು. ಇವತ್ತಿನ ವಿಷಯವೆಂದರೆ ಹುಲ್ಲು, ಅಂದರೆ ಗರಿಕೆ ಹುಲ್ಲು ಆಗಿದೆ. ಇದರ ವಿಶೇಷತೆ ಏನು ಮತ್ತು ಉಪಯೋಗವೇನು, ಇದರ ಪವಿತ್ರತೆ ಏನು ಎಂದು ತಿಳ್ಕೊಳ್ಳೋಣ ಗೆಳೆಯರೇ. ಒಂದು ಕಾಲದಲ್ಲಿ ಕೆಂಡಾಸುರನೆಂಬ ಅತಿ ಭಯಂಕರ ಅಸುರನಿದ್ದ. ಅವನ ನೇತ್ರಗಳಿಂದ ಬೆಂಕಿಯ ಜ್ವಾಲೆಯನ್ನು ಹೊರಹಾಕುವಂತಹ ವರವನ್ನು ಶಿವನಿಂದ ಬೇಡಿದನು. ಆದರೆ ಈ ಅಸುರನು ದೇವರುಗಳಿಗೆ ಮನುಷ್ಯರಿಗೆ ಒಂದೇ ರೀತಿಯ ಸಂಕಷ್ಟಗಳಿಗೆ ಲೋಕಕ್ಕೇನೆ ಕಪ್ಪು ಚುಕ್ಕೆ ಉಂಟಾಯಿತು. ಕೆಂಡಾಸುರನ ಆಕ್ರಮಣದಿಂದಾಗಿ ರಕ್ಷಣೆಯನ್ನು ಪಡೆಯಲು ಶಿವನ ಕೈಲಾಸಕ್ಕೆ ಹೊರಟರು. ಆದರೆ ಕೆಂಡಾಸುರನನ್ನು ವಧೆ ಮಾಡಲು ಗಣೇಶನಿಗೆ ಮಾತ್ರ ಸಾಧ್ಯವೆಂದು ಶಿವನು ಹೇಳಿದನು. ಹಾಗೆ ಎಲ್ಲ ದೇವರುಗಳು ಮತ್ತು ಋಷಿಮುನಿಗಳು ಸೇರಿ ಗಣೇಶನಿಗೆ ಶರಣಾದರು. ನಂತರ ಮುಂದುವರೆದು ಗಣೇಶನು ಕೆಂಡಾಸುರನೊಂದಿಗೆ ಯುದ್ಧಕ್ಕೆಂದು ಸಿದ್ಧನಾದನು. ಹಾಗೆ ಘೋರ ಯುದ್ಧ ಆರಂಭವಾದವು. ಮಹಾರೂಪವನ್ನು ಸ್ವೀಕರಿಸಿ ಕೆಂಡಾಸುರನನ್ನು ನುಂಗಿದನು. ನಂತರ ಗಣೇಶನ ಹೊಟ್ಟೆಯಲ್ಲಿ ಬಿಸಿಯಾದ ತಾಪಮಾನವು ಮತ್ತು ನೋವಾದಾಗೆ ಅನುಭವವಾಯಿತು. ಮಹರ್ಷಿಗಳು ಎಲ್ಲ ರೀತಿಯ ಔಷಧಿಯನ್ನು ನೀಡಿದರು, ಆದರೆ ಯಾವುದೇ ರೀತಿಯ ಫಲವಿಲ್ಲ. ನಂತರ ಋಷಭ ಮಹರ್ಷಿಯವರು ಗಣೇಶನಿಗೆ ಗರಿಕೆ ಹುಲ್ಲನ್ನು ನೀಡಿದರು. ಗಣೇಶನು ಗರಿಕೆ ಹುಲ್ಲನ್ನು ಸೇವಿಸಿದ ನಂತರ ಸ್ವಲ್ಪ ಸಮಯದಲ್ಲಿಯೇ ಗಣೇಶನ ಹೊಟ್ಟೆಯಲ್ಲಿದ್ದ ಬಿಸಿಯಾದ ತಾಪವು ಮತ್ತು ನೋವು ಸಂಪೂರ್ಣವಾಗಿ ಗುಣವಾದವು. ಈ ಸಂಭವದ ನಂತರ ಗಣೇಶನಿಗೆ ಯಾರು ಗರಿಕೆಯನ್ನು ನೀಡಿ ಪೂಜಿಸುತ್ತಾರೋ ಅವರಿಗೆ ಗಣೇಶನ ಕೃಪೆ ಮತ್ತು ಸಕಲ ಆಗ್ರಹಗಳು ಸಫಲವಾಗಲಿ ಎಂದು ಶಿವನು ಹೇಳಿದನು.